ಎಲ್ರಿಗೂ ನಮಸ್ಕಾರ. ನಾವು ಬೆಂಗಳೂರು ಉತ್ತರದ ಈ ಜಾಲ ಹೋಬಳಿಯ ಒಂದು ವಿದ್ಯಾನಗರ ಕ್ರಾಸ್ ಅನ್ನೋ ಒಂದು ಏರಿಯಾದಲ್ಲಿದ್ದೀವಿ. ಇಲ್ಲಿ ಸುಮಾರು ಜನರು, ಇಲ್ಲಿ ಸ್ಥಳೀಯರು ಮತ್ತು ಯುವಕರು ಸೇರಿಕೊಂಡು ಅಂಬೇಡ್ಕರ್ ನ್ಯಾಯಪರ ವೇದಿಕೆ ಅಂತ ಒಂದು ಸಂಘಟನೆ ಮಾಡಿಕೊಂಡು ಒಂದು ದಲಿತರ ವಿರುದ್ಧ ಆಗ್ತಾರಂಥ ಒಂದು ದೋಷಣೆ ಅಥವಾ ಅವ್ರಿಗೆ ಆಗ್ತಾರಂಥ ಅನ್ಯಾಯ ಮತ್ತು ಸಾರ್ವಜನಿಕರಿಗೆ ಇವಾಗ ಈ ಲೂಟಿಕೋರರಿಂದ ಆಗ್ತಾರಂಥ ಒಂದು ಸಮಸ್ಯೆಗಳನ್ನ ಬಗೆಹರಿಸುವಂಥ ಒಂದು ನಿಟ್ಟಿನಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಎಲ್ಲರೂ ಇವತ್ತೊಂದು ಈ ಅಂಬೇಡ್ಕರ್ ಅವರ ಏನೋ ಒಂದು ಜನ್ಮದಿನದ ಪ್ರಯುಕ್ತ ಅದನ್ನು ಒಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿರುವಂಥ ಒಬ್ಬರು ಪದಾಧಿಕಾರಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನು ಉದ್ದೇಶಕ್ಕೆ ಒಂದು ಸಂಘಟನೆ ಉದ್ದೇಶನ ಏನು ಅಂತ. ನಮಸ್ಕಾರ ಸರ್.
ಸರ್ ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಏನಿವತ್ತು
ಈ ಸಂಘಟನೆ ಮಾಡಿರೋಂಥ ಉದ್ದೇಶ ಏನು ಸರ್?
ನಾವು ಈ ಸಂಘಟನೆ ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಏನಿವತ್ತು ಸಮಾಜದಲ್ಲಿ ತಾರತಮ್ಯ ಆಮೇಲೆ ಅಸಮಾನತೆ ನಡೀತಾ ಇದೆ, ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಪ್ರತಿದಿನ ಒಂದಲ್ಲ ಒಬ್ಬ ನಾಗರಿಕನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯ ನಡೀತಾನೆ ಇದೆ. ಇದೆಲ್ಲರೂ ಪ್ರತಿದಿನ ಮೀಡಿಯಾದಲ್ಲಿ ನೋಡ್ತೀವಿ, ಯಾವುದೋ ವಾರ್ತಾ ಚಾನೆಲ್ಗಳಲ್ಲಿ ನೋಡ್ತಾನೆ ಇರ್ತೀವಿ. ಆದರೆ ಇದು ಬಗೆಹರಿಯೋದು ಯಾವಾಗ? ಬಗೆಹರಿಬೇಕಂದ್ರೆ ನಮ್ಮ ಹತ್ರ ಇರೋದು ಒಂದೇ ದಾರಿ, ಒಂದು ಸಂವಿಧಾನವನ್ನು ಫಾಲೋ ಮಾಡಬೇಕು. ಆದರೆ ಸಂವಿಧಾನವನ್ನು ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ಅವರಲ್ಲಿ ಜಾಗೃತಿ ಇಲ್ಲ, ಶಿಕ್ಷಣದ ಕೊರತೆ ಇದೆ. ಶಿಕ್ಷಣದ ಇದ್ರೂ ಕೂಡ ಈ ಭ್ರಷ್ಟಾಚಾರ ಮತ್ತು ಹಣ ಈ ಒಂದು ವಿಚಾರವಾಗಿ ಏನು ಅದರಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಸೊ ಈ ಭ್ರಷ್ಟಾಚಾರಗಳನ್ನೆಲ್ಲ ತಡಿಬೇಕಂತಂದರೆ ಪ್ರಮುಖವಾಗಿ ಜನಸಾಮಾನ್ಯರು ಸಂಘಟಿತರಾಗಬೇಕು. ಈ ನಾವೇನಿವತ್ತು ಅಸಮಾನತೆ ಮತ್ತು ಸಮಾನತೆ ವಿರುದ್ಧ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ನೋಡ್ತಾ ಇದೀವಿ ಅಂತಂದರೆ ಇವತ್ತು ಜನರಲ್ಲಿ ಜಾಗೃತಿ ಇಲ್ಲ, ಸಂಘಟನೆಯ ಒಂದು ಒಕ್ಕೂಟ ಇಲ್ಲ. ಜನ ಯಾವಾಗ ಅದ್ರ ಬಗ್ಗೆ ತಿಳ್ಕೊಂಡು ಸಂಘಟನೆಯಲ್ಲಿ ಭಾಗವಹಿಸ್ತಾರೆ, ಅವ್ರ ಕಾನೂನು ಬಗ್ಗೆ ತಿಳ್ಕೊತಾರೆ, ಅವತ್ತು ಮಾತ್ರ ಇದು ಗೆಲ್ಲಿಸಲಿಕ್ಕೆ ಸಾಧ್ಯ. ಅಂಬೇಡ್ಕರ್ ಅವರು ಸುಮಾರು 134 ವರ್ಷದ ಹಿಂದ್ಗಡೆ, 100 ವರ್ಷದ ಹಿಂದ್ಗಡೆ ನಮಗೆಲ್ಲ ಇದನ್ನು ಸಂವಿಧಾನ ಕೊಟ್ಟೋಗಿದ್ದಾರೆ. ಬಟ್ ಅದನ್ನು ಕಾಪಾಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ನಮ್ಮ ಹಕ್ಕುಗಳು ಇವತ್ತು ಸಂವಿಧಾನದಲ್ಲಿದೆ, ಮೂಲಭೂತ ಹಕ್ಕುಗಳು ಅಂತ. ಅದು ಬೇರೆ ಸಂವಿಧಾನದಲ್ಲಿ ಇರಬಾರ್ದು, ನಮ್ಮೆಲ್ರಿಗೂ ಸಿಗಬೇಕು. ಸ್ವತಂತ್ರ ಸಿಕ್ಕಿದೆ, ಆದರೆ ಈ ರಾಜ್ಯ, ಈ ದೇಶದ ಜನತೆ ಎಲ್ಲ ಒಗ್ಗೂಟ್ರೆ ಮಾತ್ರ ಈ ಸಂಘಟನೆಗಳ ಭಾಗವಹಿಸಿ ಇಂಥದನ್ನು ಬಯಲಿಗೆ ಎಳಿಬೇಕು ಭ್ರಷ್ಟಾಚಾರನ. ಅವಾಗ ಮಾತ್ರ ನಾವೆಲ್ಲ ಬೆಳೀಲಿಕ್ಕೆ ಸಾಧ್ಯ, ಬಡವರು ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ. ಸೊ ಬಡವ ಬಡವಾಗಿರ್ತಾನೆ, ಶ್ರೀಮಂತ ಶ್ರೀಮಂತ ಆಗಿರ್ತಾನೆ. ಶಿಕ್ಷಣದ ಕೊರತೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಇವತ್ತು ಸಂಘಟನೆ ಮಾಡಿದ್ರೆ ಎಷ್ಟೋ ಜನ ಹೇಳ್ತಾರೆ, ಓ ಸಂಘಟನೆ ಮಾಡಿಬಿಟ್ರೆ ನಮ್ಮನ್ನ ಏನೋ ಮಾಡ್ಬಿಡ್ತಾರೆ, ಟಾರ್ಗೆಟ್ ಮಾಡ್ತಾರೆ. ಅದೆಲ್ಲ ಏನಿಲ್ಲ. ಇದು ನಮ್ಮ ಮೂಲಭೂತವಾಗಿ ನಮಗೆ ಸಿಕ್ಕಿರುವಂಥ ಹಕ್ಕು. ಸಾಮಾಜಿಕವಾಗಿ ನಾವು ಯಾರು ಬೇಕಾದ್ರೂ ಸಂಘಟನೆಯನ್ನು ಮಾಡ್ಬೋದು. ಮಾಡೋ ಉದ್ದೇಶ ಕರೆಕ್ಟಾಗಿರಬೇಕು, ಜನಸಾಮಾನ್ಯರಿಗೆ ಒಳ್ಳೆ ಕೆಲಸ ಮಾಡೋವಂಥ ವಿಷಯವಾಗಿರಬೇಕು. ಆಮೇಲೆ ಸಂವಿಧಾನವನ್ನು ದುರುಪಯೋಗ ಪಡಿಸ್ಕೊತಾ ಇದೆ. ಇತ್ತೀಚೆಗೆ ನಾವು ಸುಮಾರು ಕೇಳ್ಪಟ್ಟು ಜನರಲ್ಲಿ ಏನಕ್ಕೆ ಈ ವಿಷಯ ಬರ್ತಾ ಇದೆ ಅಂದರೆ ಸಂಘಟನೆ ಮಾಡಿದ್ರೆ ಹಿಂಗೆ ಹಂಗೆ ಅಂತ ಏನಕ್ಕೆ ಬರ್ತಾ ಇದೆ ಅಂತಂದರೆ, ಸಂಘಟನೆ ಮಾಡಿದವರು ಹಿಂಗೆ ಮಾಡ್ತಾರೆ ಹಂಗೆ ಯಾವುದೋ ಒಂದು 2-3 ಸಂಘಟನೆ ಇರ್ಬೋದು ಅಂಥದ್ದನ್ನ ನೀವು ಸರಿಯಾಗಿ ಬಯಲಿಗೆ ಎಳಿಬೇಕು. ಅವರು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತ ಅವರು ಕೂಡ ಬುದ್ಧಿ ಹೇಳ್ಬೇಕು. ಇಲ್ಲಿ ಯಾರೂ ಸಾಚಾಗಲಿಲ್ಲ. ಆಮೇಲೆ ಯಾರೋ 4 ಜನ ಜೊತೆಗಿರ್ತೀವಿ, ಮಿಸ್ ಆಗಿ ಯಾರೋ ಒಬ್ಬ ಅನ್ಎಕ್ಸ್ಪೆಕ್ಟೆಡ್ಲಿ ತಪ್ಪು ಮಾಡ್ದ, ಏನೋ ಮಿಸ್ಟೇಕ್ ಆಯಿತು ಅಂದಾಗ ಅವ್ನು ಬಿಟ್ಬಿಟ್ಟು ದೂರ ಹೋಗ್ಬಾರ್ದು. ಆತನ ತಪ್ಪನ್ನ ಅವನಿಗೆ ತಿದ್ದಿ ಹೇಳಿ ಅದನ್ನು ಸರಿದಾರಿ ತರುವಂಥ ಕೆಲಸಗಳನ್ನ ನಾವು ಮಾಡಬೇಕು. ಇವತ್ತು ನಡೀತಾ ಇರೋದು ಹಿಂಗೆ ಇದೇ ರೀತಿಯಾಗಿ. ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ, ಅಲ್ಲಿನ ಮಾಹಿತಿ ಹೆಂಗೆ ಪಡ್ಕೋಬೇಕು, ನಮ್ಮ ಹಕ್ಕು ನಮ್ಗೆ ಸಿಗ್ತಾ ಇದೆಯಾ, ಹೋಗ್ತಾರೆ ಅಪ್ಲಿಕೇಶನ್ ಕೊಡ್ತಾರೆ, ಒಂದು ತಿಂಗಳು 2 ತಿಂಗಳ ಕೆಲಸ ಆಗಲ್ಲ. ಅದನ್ನು ನೀವು RTI ಕಾಯ್ದೆ ಇದೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಆ ತಿಳುವಳಿಕೆ ಜನರಿಗೆ ನಾವು ಯಾವಾಗ ಮೂಡಿಸೋದು? ಆಮೇಲೆ ಕೋರ್ಟ್ಗೆ ಹೋಗ್ಬಿಟ್ರೆ ಜೈಲ್ಗೆ, ಅದೆಲ್ಲ ತಪ್ಪು ತಪ್ಪು ಕಲ್ಪನೆ ಜನರಲ್ಲಿದೆ. ಇದನ್ನೆಲ್ಲ ಜನರಿಂದ ದೂರ ಮಾಡ್ಬೇಕಂತಂದ್ರೆ ನಾವೆಲ್ಲ ಜಾಗೃತರಾಗಿ ಸಂಘಟನೆ ಇನ್ನಷ್ಟು ಬಲಿಷ್ಠಗೊಳಿಸಿ ಪ್ರತಿಯೊಬ್ಬರು ಸಂಘಟನೆಯಲ್ಲಿ ಭಾಗವಹಿಸುವಂಥ ಕೆಲಸಗಳನ್ನ ಮಾಡಬೇಕು ಫಸ್ಟು. ತದನಂತರ ನಾವು ಜಾಗೃತಿಯನ್ನು ಮೂಡಿಸಿ ತದನಂತರ ನಾವು ಹೋರಾಟಗಳನ್ನ ಹಮ್ಮಿಕೋಬೇಕಂತ ಕೆಲಸನ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ಅನ್ಕೊಂಡಿದ್ದೀವಿ. ಅದೇ ಸಹ ನಮ್ಮ ಸದಸ್ಯರು ಮತ್ತು ನಮ್ಮ ಉಪಾಧ್ಯಕ್ಷರು ಪದಾಧಿಕಾರಿಗಳು ಏನು ಸೇರಿದ್ದಾರೆ ಇವರೆಲ್ಲರೂ ಸಹ ಇದೇ ದೃಷ್ಟಿಯಿಂದನೇ ಈ ಒಂದು ಸಂಘಟನೆಯನ್ನು ಕಟ್ಟಿದ್ದೀವಿ. ನಾವೆಲ್ಲ ಸೇರಿ ಸಂಘಟನೆ ಕಟ್ಟಿದ್ದೀವಿ. ಆದರೆ ಮುಂದಿನ ಇದು ಇನ್ನಷ್ಟು ನಮ್ಮ ಸಂಘಟನೆ ಬಲಿಷ್ಠಗೊಂಡು ಸಮಾಜದಲ್ಲಿ ಎಲ್ರಿಗೂ ಸ್ವತಂತ್ರ ಸಿಗಬೇಕು. ಸ್ವತಂತ್ರ ಸಿಕ್ಕಿದೆ, ಆದರೆ ಭ್ರಷ್ಟಾಚಾರದಿಂದ ಮುಕ್ತ ಇದುವರೆಗೂ ಯಾರಿಗೂ ಆಗಿಲ್ಲ, ಮುಕ್ತ ಆಗಿಲ್ಲ. ಇದನ್ನು ನಾವು ನಿರ್ಮೂಲನೆ ಮಾಡಬೇಕು ಭ್ರಷ್ಟಾಚಾರ. ಇದು ಮೇಯ್ನ್ ಗುರಿ ನಮ್ಮದು. ಇದನ್ನು ನಿರ್ಮೂಲನೆ ಮಾಡಬೇಕಂದ್ರೆ ರಾಜ್ಯಸಭೆ, ವಿಧಾನಸಭೆ, ಲೋಕಸಭೆಗೆ ಆಯ್ಕೆಯಾಗುವಂಥವ್ರು ಪ್ರಾಮಾಣಿಕರಾಗಿರಬೇಕು. ಆಮೇಲೆ ಗ್ರಾಮ ಪಂಚಾಯತಿ ಸಭೆಯಲ್ಲಿ ಆಯ್ಕೆ ಪ್ರಾಮಾಣಿಕರಾಗಿರಬೇಕು. ಆದರೆ ಈ ಪ್ರಾಮಾಣಿಕರನ್ನ ಆಯ್ಕೆ ಮಾಡುವಂಥ ಶಕ್ತಿ ಯಾರಲ್ಲಿದೆ? ಮತದಾರನ ಕೈಯಲ್ಲಿದೆ. ಮತದಾರನ ಪವರ್ ಹೆಂಗಿರಬೇಕು? ಯಾವುದೋ ಎಣ್ಣೆಗೆ ಹಣಕ್ಕೆ ಬಲಿಯಾಗುವಂಥದ್ದಾಗಿರಬಾರ್ದು. ನಾವು ಅದನ್ನು ಸರಿಯಾದ ಆ ವ್ಯಕ್ತಿ ಕರೆಕ್ಟ್ ಇದ್ದಾನ, ಅವನ ಹತ್ರ ಹಣ ಇದೆ ಅಂತ ನೋಡಬಾರ್ದು. ಇವತ್ತಿನ ಇತ್ತೀಚೆಗೆ ನಾವು ನೋಡಿದೋ ಏನಾದ್ರು ಹಣ ಇಂದ ಅದರಿಂದ ಎಲ್ಲ ಓಡೋಗ್ಬಿಡ್ತಾರೆ. ಇಂಥ ಒಂದು ಘಟನೆ ನೋಡ್ತಾ ಇದ್ದೀವಿ. ಸೊ ಸಂಪೂರ್ಣವಾಗಿ ಇದನ್ನೆಲ್ಲ ನಾವು ಜನರಿಗೆ ಪರಿಚಯ ಮಾಡಿಕೊಟ್ಟು ಇದ್ರ ಜಾಗೃತಿ ಮೂಡಿಸಿ ಎಲ್ಲ ವ್ಯವಸ್ಥೆಗಳನ್ನ ಬದಲಾಯಿಸಬೇಕು ಅನ್ನೋ ನಮ್ಮ ಒಂದು ಗುರಿಯಿಂದ ಈ ಸಂಘಟನೆಯನ್ನು ಮಾಡಿದ್ದೀವಿ. ಸೊ ಇದೇ ರೀತಿ ಎಲ್ಲ ಕಡೆ ನಾವು ಇದೇ ಸಂಘಟನೆಯಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮ ಇಡೀ ರಾಜ್ಯದಲ್ಲಿ ನಿಮ್ಮ ನಿಮ್ಮ ಮೂಲೆಯಲ್ಲಿ ನಿಮ್ಮ ನಿಮ್ಮ ಊರಲ್ಲಿ ಏನೇನಿದೆಯೋ, ಯಾವ ರೀತಿ ಜನ ಇದ್ದೀರೋ ನೀವೆಲ್ಲ ಸೇರಿಕೊಂಡು ನಿಮಗೆ ಇಷ್ಟ ಈ ಒಂದು ಸಂಘಟನೆಗಳು ಮಾಡಿ, ಇಷ್ಟ ಸಂಘಟನೆ ಮಾಡಿ ಆ ಭ್ರಷ್ಟಾಚಾರ ಹೋರಾಟ ಮಾಡಿ ಈ ಒಂದು ದೇಶದಲ್ಲಿ ಒಂದು ಒಳ್ಳೆ ವ್ಯವಸ್ಥೆನ ನಾವು ಮಾರ್ಪಾಡನ್ನ ಮಾಡಬೇಕು ಅಂತ ಕೇಳ್ಕೊತೀವಿ. ಬಾಬಾ ಸಾಹೇಬ್ ಅವರ ಮಾತನ್ನ ಉಳಿಸ್ಕೋಬೇಕು, ಸಮಾನತೆನ ನಾವು ಎಲ್ಲರಿಗೂ ತರುವಂಥ ಕೆಲಸ ಮಾಡಬೇಕು. ಇದು ನಮ್ಮ ಕರ್ತವ್ಯ. ಜೈ ಭೀಮ್.